ಎಲ್ರಿಗೂ ನಮಸ್ಕಾರ. MAM'S NEETI ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎರಡು ದಿನದ ಹಿಂದೆ ಕೆ ಇ ಎ ಅವರು ಗ್ರೂಪ್ ಸಿ ಕೆಲವು ಪೋಸ್ಟ್ಗೆ ನೋಟಿಫಿಕೇಷನ್ನ ಬಿಟ್ಟಿದ್ದಾರೆ. ಆ್ಯಂಡ್ ಅದು ಅಪ್ಲಿಕೇಶನ್ನು ಇವತ್ತಿಂದ ಸ್ಟಾರ್ಟ್ ಆಗುತ್ತೆ. To apply next month eleven ತನಕ ಇರುತ್ತೆ. ಅಕ್ಟೋಬರ್ ನೈನ್ತಿಂದ ನವೆಂಬರ್ ಲೆವೆಂತ್ ತನಕ ನಿಮಗೆ ಅಪ್ಲೈ ಮಾಡಬಹುದು. ಲೆವೆಂತ್ ತನಕ ಅಪ್ಲೈ ಮಾಡ್ಬೋದು. ಸೊ ಇಷ್ಟು ದಿನ ನಾವು ನೋಟಿಫಿಕೇಷನ್ ಬಿಡಲಿ ಅಂತ ಕಾಯ್ತಾ ಇದ್ವಿ. ಇವಾಗ ಆಲ್ರೆಡಿ ಹತ್ತತ್ರ ಸೆವೆನ್ ಫಿಫ್ಟಿ ಪೋಸ್ಟ್ಗೆ ನೋಟಿಫಿಕೇಷನ್ ಕೂಡ ಬಂದಿದೆ. ಸೊ ಈಗ ಯಾವ್ಯಾವ ಪೋಸ್ಟು ಅನ್ನೋದನ್ನು ನಾನು ಇಲ್ಲಿ ಹಾಕಿದ್ದೀನಿ. ಬಿ ಡಿ ಎ ಇಂದ ಇದೆ, ಸೋಪ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡಿಂದ ಇದೆ, ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯ, ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ, ವಾಯುವ್ಯ ಕರ್ನಾಟಕ ಸಾರಿಗೆ ಸಂಸ್ಥೆ, ಕೃಷಿ ಇಲಾಖೆ, ತಾಂತ್ರಿಕ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ. ಸೊ ಟೋಟಲ್ ಇದು ತ್ರೀ ಏಯ್ಟಿ ಸೆವೆನ್ ಇದೆ. ಮತ್ತು ಇನ್ನು ಉಳಿದಿರೋದು ಇದು ಕಲ್ಯಾಣ ವೃಂದದವರಿಗೆ ತ್ರೀ ಟ್ವೆಂಟಿ ಒನ್ ಇದೆ. ಆ್ಯಂಡ್ ಇದ್ರ ಜೊತೆಗೆ ಕೆಲವು ಗ್ರೂಪ್ ಡಿ ಹುದ್ದೆಗಳು ಕೂಡ ಇದೆ. ಸೊ ಅದನ್ನು ನೀವು ನೋಟಿಫಿಕೇಷನಲ್ಲಿ ಒಂದ್ಸಲ ಹೋಗಿ ನೋಡ್ಕೊಳ್ಳಿ. ಆ್ಯಂಡ್ ಮೇಜರ್ ಟ್ವಿಸ್ಟ್, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತಂದರೆ, ಪೇಪರ್ ಒನ್ ಇದೆಯಲ್ಲ, ಜಿ ಕೆ ಪೇಪರು, ಅದರಲ್ಲಿ ಕೆಲವು ಹೊಸದಾಗಿ ಆ್ಯಡ್ ಆನ್ ಆಗಿದೆ ಕೆಲವು ವಿಷಯಗಳು. ನೀವು normally Karnataka history, Karnataka geography, Indian history, Indian geography, economy ಮತ್ತು ಸೈನ್ಸ್ ಆ್ಯಂಡ್ ಟೆಕ್, ಆಮೇಲೆ ಓವರ್ ಆಲ್ ಎನ್ವೈರ್ನಮೆಂಟು ಇದನ್ನು ಓದ್ತೀರಾ. ಅದ್ರ ಜೊತೆಗೆ ಈಗ ಹೊಸದಾಗಿ ಏನೇನು ಓದಬೇಕು ಅದನ್ನು ನಾನು ಡಿಕೋಡ್ ಮಾಡಿದ್ದೀನಿ ಒನ್ ಬೈ ಒನ್ನು. ಅಂದರೆ ಅದರೊಳಗೆ ಯಾವ್ಯಾವುದು ಓದಬೇಕು ಮೇಜರ್ಲಿ, ಅಂದರೆ I may missed something, ಅದನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಬಟ್ ಆದಷ್ಟು ನಾನು ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಯಾವ್ದ್ಯಾವ್ದಿದೆ ಅಂದರೆ, ಸ್ವತಂತ್ರ ನಂತರದಲ್ಲಿ ಕರ್ನಾಟಕದ ಭೂ ಸುಧಾರಣೆಗಳು, ಸಾಮಾಜಿಕ ಬದಲಾವಣೆಗಳ ವಿಷಯಗಳು, ಇದು ಒಂದು ಹೊಸದಾಗಿ ಆಗಿರೋದು. Land reform movement post independence, ಮತ್ತು ಗ್ರಾಮಾಭಿವೃದ್ಧಿ, ರೂರಲ್ ಡೆವಲಪ್ಮೆಂಟ್, ಪಂಚಾಯತ್ ರಾಜ್ ಸಂಸ್ಥೆಗಳು, ಪಂಚಾಯತ್ ರಾಜ್ ಇನ್ಸ್ಟಿಟ್ಯೂಷನ್, ಗ್ರಾಮೀಣ ಸಹಕಾರ ಸಂಸ್ಥೆಗಳ ವಿಷಯಗಳು ಅಂದರೆ ರೂರಲ್ ಕೋಆಪರೇಟಿವ್ ಸೊಸೈಟೀಸ್, ಕರ್ನಾಟಕ ಪರಿಣಾಮಕಾರಿ ಆಡಳಿತಕ್ಕಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಕುರಿತ ವಿಷಯಗಳು, ಅಂದರೆ for the effective administration in Karnataka, how to utilise science and technology, ಮತ್ತು ಕರ್ನಾಟಕದ ಪರಿಸರ ಸಂಬಂಧಿ ಸಮಸ್ಯೆಗಳು. ಅಂದರೆ ಇದು ನಾವು ಆಲ್ಮೋಸ್ಟು ಎನ್ವೈರ್ನಮೆಂಟ್ನ ಓದ್ತೀವಿ ಓವರ್ ಆಲ್ ಆಗಿ, ಬಟ್ ಇದು ಕರ್ ಪರ್ಟಿಕ್ಯುಲರ್ ಆಗಿ ಕರ್ನಾಟಕದ ಮೇಲೆ ಆ್ಯಡ್ ಮಾಡಿದ್ದಾರೆ. ಮತ್ತು ಅದರದ್ದು ಅಭಿವೃದ್ಧಿ ಕುರಿತ ವಿಷಯಗಳು, ಬೌದ್ಧಿಕ ಸಾಮರ್ಥ್ಯದ ವಿಷಯಗಳು. ಸೊ ಇದು ನಾವು ಎಕ್ಸ್ಟ್ರಾ ಓದಬೇಕಾಗಿರುವಂತಹ ಸಿಲೆಬಸ್.
ಗ್ರೂಪ್ ಸಿಗೆ ಅಂತಲೇ ಪರ್ಟಿಕ್ಯುಲರ್ ಆಗಿ ಕೆ ಇ ಎ ಅವ್ರದ್ದು. ಸೊ ಇಲ್ಲಿ ತನಕ ನಾವು ಮೇಜರ್ಲಿ ಜಿ ಕೆ ಇಷ್ಟು ಓದ್ತಾ ಇದ್ವಿ K K P S C ಮಾಡುವಂತಹ ಎಕ್ಸಾಮ್ಗೆ. This is the new thing. And ನೀವು ಇದಕ್ಕೆ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಲ್ಮೋಸ್ಟ್ ನಿಮಗೆ ಎಕ್ಸಾಮ್ ಅಪ್ಲೈ ಮಾಡಿ ನೈಂಟಿ ಡೇಸ್ ಟೈಮ್ ಸಿಗ್ಬೋದು. ಎಕ್ಸಾಮು ಜನವರಿಗೆ ಅಂತ ಹೇಳ್ತಿದ್ದಾರೆ. ನೈಂಟಿ ಡೇಸಲ್ಲಿ ನೀವು ಇದನ್ನ ಆರಾಮಾಗಿ ಕವರ್ ಮಾಡ್ಬೋದು. ಯಾಕೆಂದರೆ ಆಲ್ರೆಡಿ ನೀವು ಜಿ ಕೆನ ಬೇರೆ ಎಕ್ಸಾಮ್ಸ್ಗಳಿಗೆ ಇಷ್ಟನ್ನ ಓದಿ ಮುಗಿಸಿರ್ತೀರ. ಸೊ ನಿಮ್ಮ ಹತ್ರ ಓದೋಕ್ಕಿರೋದು ಇಷ್ಟೇ. ನಾನು ಇದು ಪರ್ಟಿಕ್ಯುಲರ್ ಎಲ್ಲ ಚಾಪ್ಟರ್ಸ್ನು ನನಗೆಷ್ಟು ಅದರಲ್ಲಿ ಕವರ್ ಮಾಡೋಕ್ಕಾಗತ್ತೆ ಒಳಗೆ ಅದನ್ನು ಅಷ್ಟು ಕವರ್ ಮಾಡಿದ್ದೀನಿ. ಆ್ಯಂಡ್ ಹೋಪ್ಫುಲಿ ಟೈಮ್ ಸಿಕ್ಕಿದ್ರೆ ಇನ್ ಫ್ಯೂಚರಲ್ಲಿ ಎಲ್ಲ ಒಳ್ಳೇದಾದರೆ ನೋಟ್ಸ್ ಕೂಡ ನಾವೇ ಕೊಡೋ ಚಾನ್ಸಸ್ ಇದೆ. ಬಟ್ ಅದನ್ನು ನಾನು I can't assure hundred percent, but I try my best ಅದಕ್ಕೆ ನೋಟ್ಸ್ ಕೊಡೋಕ್ಕೆ. ಸೊ ಇವಾಗ ನಾವು ಏನೇನಿದೆ ಒಳಗೆ ಅಂತ ನೋಡ್ತಾ ಹೋಗೋಣ. Rural development and panchayat. Rural development ಪಂಚಾಯತಲ್ಲಿ ಯಾವ್ಯಾವುದು ಸಬ್ ಟಾಪಿಕ್ ಇದೆ, ಇದು ಕನ್ನಡ ಮತ್ತು ಇಂಗ್ಲೀಷು ಎರಡರಲ್ಲೂ ಇದೆ. ಸೊ ಇಂಗ್ಲೀಷ್ ಮೀಡಿಯಮ್ ಅವರು ಇದನ್ನು ಓದ್ಕೊಳ್ಳಿ, ನಾನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಪಂಚಾಯತ್ ರಾಜ್ಯ ಸಂಸ್ಥೆಗಳ ಹೊರಹೊಮ್ಮುವಿಕೆ ಮತ್ತು ಬೆಳವಣಿಗೆ, ಇದು ಒಂದು ಟಾಪಿಕ್. ಪ್ರಾಚೀನ ಭಾರತದಲ್ಲಿ ಸ್ಥಳೀಯ ಸಂಸ್ಥೆಗಳು, ಇದು ಎರಡು. ಮಧ್ಯಕಾಲೀನ ಭಾರತದಲ್ಲಿ ಸ್ಥಳೀಯ ಸಂಸ್ಥೆಗಳು, ಬ್ರಿಟಿಷ್ ಅವಧಿಯಲ್ಲಿ ಸ್ಥಳೀಯ ಸಂಸ್ಥೆಗಳು, ಸ್ವತಂತ್ರ ಭಾರತದ ಪಂಚಾಯತ್ ರಾಜ್ಯಗಳು, Balwant Rai Mehta committee, G K G V K Rao committee ಮತ್ತು ಸಂಘವಿ ಕಮಿಟಿ. ಕರ್ನಾಟಕದಲ್ಲಿ ಪಿ ಎ ತುಂಗನ್ ಪಂಚಾಯತ್ ರಾಜ್, ಇದು ಇಂಪಾರ್ಟೆಂಟ್ ಆ್ಯಕ್ಚುಲಿ. ಇದು ಇಂಪಾರ್ಟೆಂಟ್ ಅಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಇದನ್ನು ನಾವು ಆಲ್ರೆಡಿ ಮೋಸ್ಟ್ಲಿ ನಾವು ಲಕ್ಷ್ಮೀಕಾಂತಲ್ಲಿ ಓದಿರ್ತೀವಿ. ನೆಕ್ಸ್ಟು ಎಕ್ಸ್ಟ್ರಾ ಕವರ್ ಮಾಡಬೇಕಾಗಿರೋಂಥ ಕರ್ನಾಟಕದಲ್ಲಿ ಪಿ ಕೆ ತುಂಗನ್ ಪಂಚಾಯತ್ ರಾಜ್, ಮೈಸೂರು ಸ್ಥಳೀಯ ಮಂಡಳಿ ಕಾಯ್ದೆ, ಸ್ಥಳೀಯ ಸರ್ಕಾರಿ ಕಾಯ್ದೆ ಸಾವಿರದ ಒಂಬೈನೂರ ಇಪ್ಪತ್ತಾರು, ಸ್ವಾತಂತ್ರ್ಯ ನಂತರದ ಕರ್ನಾಟಕ ಸ್ಥಳೀಯ ಸಂಸ್ಥೆಗಳು, ವೆಂಕಟಪ್ಪ ಸಮಿತಿ, ಚಂದ್ರಶೇಖರಯ್ಯ ಸಮಿತಿ, ಎಪ್ಪತ್ತ್ಮೂರನೇ ಇದೆಲ್ಲ ಓದಿರ್ತೀವಿ. Seventy third amendment act, seventy fourth amendment act, Nanjaiah ಮತ್ತು ರಮೇಶ್ ಕುಮಾರ್ ಸಮಿತಿ, ಇದನ್ನಿಷ್ಟು ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಬರುತ್ತೆ. Local government, next local government ಅಂದರೆ ಸ್ಥಳೀಯ ಸರ್ಕಾರಗಳು. ನಾನು ಒಂದು ಸ್ಲೈಡು ಕನ್ನಡದಲ್ಲಿ ಹೇಳ್ತೀನಿ, ಇನ್ನೊಂದು ಇಂಗ್ಲೀಷಲ್ಲಿ. ನಿಮಗೆ ಈ ಸ್ಲೈಡ್ಸು ಕಂಪ್ಲೀಟ್ ನಿಮಗೆ ಬೇಕಂದರೆ ನಮ್ಮ ಟೆಲಿಗ್ರಾಮ್ ಚಾನಲಿಗೆ ಜಾಯ್ನ್ ಆಗಿ ನಾನು ಅಲ್ಲಿ ಶೇರ್ ಮಾಡಿರ್ತೀನಿ, ಸೊ that ನೀವು ಇದನ್ನು ಮತ್ತೊಂದು ಸಲ ಓದ್ಕೋಬಹುದು. ಈಗ ಜಸ್ಟ್ ಕೇಳಿಸ್ಕೊತಾ ಹೋಗಿ ಏನೇನು ಇದೆ ಅಂದ್ಬಿಟ್ಟು. ರೂರಲ್ ಲೋಕಲ್ ಗೌರ್ಮೆಂಟ್, ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ panchayat, municipality corporation, city council, municipality, town panchayat, state election commission, stay state finance commission, ಇದೆಲ್ಲ ನಾವು ಇದರಲ್ಲಿ ಓದಿರ್ತೀವಿ ಲಕ್ಷ್ಮೀಕಾಂತಲ್ಲಿ. Rural development, Panchayat Raj organisation, Panchayat Raj university, union ministry for rural development, national institute for rural development, state rural development department, rural development schemes.
ಸೊ ಇದು ಲೋಕಲ್ ಗೌರ್ಮೆಂಟ್ ಅಥವಾ ಸ್ಥಳೀಯ ಗೌರ್ಮೆಂಟಲ್ಲಿ ಬರುವಂತಹ ಟಾಪಿಕ್. ನೆಕ್ಸ್ಟು ಇ ಗವರ್ನೆನ್ಸ್. ಇ ಗವರ್ನೆನ್ಸಲ್ಲಿ ಪಂಚತಂತ್ರ, ಗಾಂಧಿ ಸಾಕ್ಷಿ ಕಾಯಕ ತಂತ್ರಾಂಶ, ಪಂಚಮಿತ್ರ, ಬಾಪೂಜಿ ಸೇವಾ ಕೇಂದ್ರ, ಗಾಂಧಿ ಸಾಕ್ಷಿ ಕಾಯಕ, ಈ ಬೆಳಕು, ಸ್ವಮಿತ್ರ ಯೋಜನಾ, ಗ್ರಾಮೀಣಾಭಿವೃದ್ಧಿಗೆ ಸಂಬಂಧಿಸಿದ ಪ್ರಚಲಿತ ವಿದ್ಯಮಾನಗಳು ಅಂದರೆ ಕರೆಂಟ್ ಅಫೇರ್ಸ್. ಸೊ ಇದು ಈ ಆಡಳಿತದಲ್ಲಿ ನೀವು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಒಂದೊಂದು ಪಾಯಿಂಟನ್ನು ತೆಗೆದು ನೀವು ಗೂಗಲಲ್ಲಿ ಹಾಕಿದರೆ ಅಥವಾ ಚಾಟ್ ಜಿಪಿಟಿಯಲ್ಲಿ ಚೆನ್ನಾಗೇ ಕೊಡಬಹುದು, ಪ್ರಾಂಪ್ಟ್ ನೀಟಾಗಿ ಕೊಡಬೇಕು. ಇಲ್ಲ ಅಂತ ಅಂದರೆ ಅದೇ ನಾನು ಹೇಳ್ದಂಗೆ we will try to give a notes. So ನಿಮ್ಗೆ ಅಟ್ಲೀಸ್ಟ್ ಏನು ಇದೆ ಅಂತ ಗೊತ್ತಾಗಬೇಕು ಅನ್ನೋದಕ್ಕೇ ನಾನು ಇದನ್ನ ಇನ್ ಡೀಟೇಲಿಂಗಾಗಿ ನಿಮಗೆ ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಇದು ರೂರಲ್ ಡೆವಲಪ್ಮೆಂಟ್ ಸ್ಕೀಮ್ಸ್, ಅರಿವು ಕೇಂದ್ರ, ಇದೆಲ್ಲ ಕರ್ನಾಟಕದ ಸ್ಕೀಮ್ಸು ಮೇಜರ್ಲಿ. ಗ್ರಾಮ ಆರೋಗ್ಯ, ಗ್ರಾಮೀಣ ಆವಿಷ್ಕಾರ ನಿಧಿ, ಹೌಸಿಂಗ್ ಪ್ರಾಜೆಕ್ಟ್ಸು, ರೂರಲ್ ಶೆಲ್ಟರ್ ಅಥವಾ ಬಸವ ಬಸವ ವಸತಿ ಸ್ಕೀಮು, ಡಾಕ್ಟರ್ ಅಂಬೇಡ್ಕರ್ ಸ್ಕೀಮು, ಇಂದಿರಾ ಆವಾಸ್ ಯೋಜನೆ, Devaraj Urs housing scheme, Rajiv Gandhi rural housing cooperation, Jal Jeevan mission, Swachh Bharat one two ಮತ್ತು M G NREGA rural roads. ಇದು ತುಂಬ ಇಂಪಾರ್ಟೆಂಟ್. ಎಮ್ ಜಿ ನರೇಗಾ ಮೇಲೆ ಕ್ವಶನ್ ಕೇಳೋ ಚಾನ್ಸಸ್ ಇರುತ್ತೆ. ಸೊ ಇದನ್ನೆಲ್ಲ ಇದೆಲ್ಲ ನೀವು ಒಂದ್ಸಲ ವಿಡಿಯೋ ಕೇಳಿದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಓಕೆ ಇಷ್ಟೇ ಇರೋದಾ ಅಂತ ಅನ್ಸುತ್ತೆ. ನನಗೆ ನಿಮ್ ನಿಮ್ಗಳೆಲ್ಲರಲ್ಲೂ ಫಿಯರ್ ಹೋಗಿಸ್ಬೇಕಾಗಿತ್ತು, ಅದಕ್ಕೋಸ್ಕರನೇ ಆದಷ್ಟು ನಾನು ಅದನ್ನು ಡಿವೈಡ್ ಮಾಡಿ ಡಿಕೋಡ್ ಮಾಡಿ ಟಾಪಿಕ್ಸ್ನ ಕಲೆಕ್ಟ್ ಮಾಡಿದ್ದೀನಿ. ಮಿಸ್ ಆಗಿದ್ರೆ ನಾನು ಫರ್ದರ್ ವೀಡಿಯೋಸಲ್ಲಿ ನಾನು ಆ್ಯಡ್ ಮಾಡ್ತೀನಿ. ಸೊ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಓಕೆ, ನೆಕ್ಸ್ಟ್ ಗಾ ಗ್ರಾಮೀಣಾಭಿವೃದ್ಧಿ ಯೋಜನೆಗಳಾಯಿತು. ಇನ್ನು ಉಳಿದಿರೋದು ಅದು ಕೂಸಿನ ಮನೆ ಇದೆ, ಚೈಲ್ಡ್ ಫ್ರೆಂಡ್ಲಿ ಗ್ರಾಮ ಪಂಚಾಯತ್ ಯೋಜನಾ, ವುಮನ್ ಫ್ರೆಂಡ್ಲಿ ಗ್ರಾಮ ಪಂಚಾಯತ್ ಯೋಜನಾ, ಜಲಧಾರಾ ಯೋಜನಾ, ಜಲಾಮೃತ ಯೋಜನಾ, ಸ್ಕೂಲ್ ಆ್ಯಂಡ್ ಅಂಗನವಾಡಿ ಟಾಯ್ಲೆಟು, ನಿರ್ಮಲ ಗ್ರಾಮ ಪುರಸ್ಕಾರ, ಗಾಂಧಿ ವಿಲೇಜ್, ನನ್ನ ಮನೆ ಯೋಜನೆ, ದೀನ್ ದಯಾಳ್ ಗ್ರಾಮ ಜ್ಯೋತಿ ಯೋಜನಾ, ರಾಜೀವ್ ಗಾಂಧಿ ಯುವ ಚೈತನ್ಯ ಯೋಜನಾ, ಅಟಲ್ ಭೂಜಲ್ ಯೋಜನಾ, ಸ್ವಚ್ಛ ಭಾರತ್ ಸಮ್ಮರ್ ಯೋಜನಾ, ನ್ಯಾಷನಲ್ ಗ್ರಾಮ ಸ್ವರಾಜ್ ಯೋಜನಾ, ಸೌಭಾಗ್ಯ ಯೋಜನಾ, ರಾಸ್ ರಾಜೀವ್ ಆವಾಸ್ ಯೋಜನಾ, ಸರ್ವ ಶಿಕ್ಷಣ ಅಭಿಯಾನ ಯೋಜನಾ, ಗೋಬರ್ಧನ್, ಸ್ವಚ್ಛ ಸ್ವಚ್ಛತಾ ಸಮಾಚಾರ, ಸ್ವಚ್ಛತಾ ಸುಜಲ ಶಕ್ತಿ ಸಮ್ಮಾನ, ಸ್ವಚ್ಛತೆ ಸೇವಾ, ಗ್ರಾಮ ಊರ್ಜ ಸ್ವರಾಜ್ ಅಭಿಯಾನ. ಇದೆಲ್ಲವೂ ಕೂಡ ನಿಮಗೆ ಮೇಜರ್ ಒಂದು ಸೋರ್ಸ್ ಎಲ್ಲಿ ಸಿಗುತ್ತೆ ಅಂದರೆ ಇದೆಲ್ಲ ಇಂಡಿಯನ್ ಇಯರ್ ಬುಕ್ಕಲ್ಲಿ ಸಿಗುತ್ತೆ. ಇಂಡಿಯನ್ ಇಯರ್ ಬುಕ್ಕು ಡಿಕೋಡ್ ಮಾಡಿರ್ತಾರಲ್ಲ ಯಾವುದಾದ್ರೂ ಒಂದು ಇನ್ಸ್ಟಿಟ್ಯೂಷನ್, ಅದು ಯೂಶ್ವಲಿ ಇಂಗ್ಲೀಷಲ್ಲಿ ಇರುತ್ತೆ ಇಂಡಿಯನ್ ಇಯರ್ ಬುಕ್ದು ಡಿಕೋಡಿಂಗು. ಯಾಕೆಂದರೆ ಯಾವುದಾದ್ರು I A S coaching institution ಮಾಡಿರ್ತಾರೆ, but you can take it. ಇಲ್ಲಾಂದರೆ ಕರ್ನಾಟಕ ಬಜೆಟಲ್ಲೂ ಕೆಲವು ಸಿಗುತ್ತೆ, ಇಲ್ಲ ಕರ್ನಾಟಕ ಇಯರ್ ಬುಕ್ಕಲ್ಲೂ ಸಿಗುತ್ತೆ. ಸೊ ನಿಮಗೆ ಹೆಡ್ಡಿಂಗ್ ಗೊತ್ತಿರುತ್ತಲ್ವ, ಎಲ್ಲಿ ಬೇಕಿದ್ರೂ ವಿಚಾರಗಳನ್ನ ಕಣ್ ತಗೊಬೋದು ಅಥವಾ ನೀವು ನೋಟ್ ಮಾಡ್ಕೊಬೋದು. ಸೊ ಅದ್ರ ಬಗ್ಗೆ ತೀರಾ ತಲೆ ಕೆಡಿಸ್ಕೊಳ್ಳೋಂತಹ ಅವಶ್ಯಕತೆ ಇಲ್ಲ. ಸೊ ಇದನ್ನು ವಿಡಿಯೋ ನೋಡಿದಾಗ ಒಂದ್ಸಲ ನೀವೇ ನಿಮ್ಮ ಹ್ಯಾಂಡ್ ರೈಟಿಂಗಲ್ಲಿ ಎಲ್ಲನೂ ಬರ್ಕೊಳ್ಳಿ.
I suggest to write once. It hardly take more not more than one hour, but at least ನಿಮಗೆ ನೆನಪಿರುತ್ತೆ. ಜೆರಾಕ್ಸ್ ತೊಗೊಳ್ಳೋದು ಇದ್ದಿದ್ದೆ, ಬಟ್ ನೀವು ಅದನ್ನು ಒಂದ್ಸಲ ನಿಮ್ಮ ಹ್ಯಾಂಡ್ ರೈಟಿಂಗಲ್ಲಿ ಬರೆದಾಗ ಸೊ ಓಕೆ ಈ ಟಾಪಿಕ್ ಇದೆ ಅಲ್ವಾ, ಈ ಟಾಪಿಕ್ ಓದಬೇಕಲ್ವಾ ಅನ್ನೋದು ತಲೆಯಲ್ಲಿ ಇರುತ್ತೆ. ಓಕೆನಾ? ನೆಕ್ಸ್ಟ್ ಕೋಆಪರೇಟಿವ್ ಮೂವ್ಮೆಂಟ್. ಕೋಆಪರೇಟಿವ್ ಮೂವ್ಮೆಂಟಲ್ಲಿ ಸರ್ಕಾರಿ ಚಳುವಳಿಯ ಅರ್ಥ ಮತ್ತು ವ್ಯಾಖ್ಯಾನ, ಸರ್ ಸಹಕಾರಿ ಚಳುವಳಿಯ ಅಭಿವೃದ್ಧಿ, ರಾಬರ್ಟ್ ಓವನ್, ವಿಲಿಯಂ ಕಿಂಗ್ ಅವ್ರದ್ದು ಹೇಳಿಕೆಗಳು, ಇಂಗ್ಲೆಂಡ್ ಸಹಕಾರ ಕಾಯ್ದೆ, ಸಹಕಾರದ ತತ್ವಗಳು, ಅಂತಾರಾಷ್ಟ್ರೀಯ ಸಹಕಾರಿ ಮೈತ್ರಿಕೂಟ ಸಂಸ್ಥೆ, ಅಂತಾರಾಷ್ಟ್ರೀಯ ಸಹಕಾರ ದಿನ, ಅಖಿಲ ಭಾರತ ಸಹಕಾರ ವಾರ, ಸಹಕಾರ ಧ್ವಜ. ನೋಡಿ, ಇವೆಲ್ಲ ನಾವು ಬಿಟ್ಬಿಟ್ಟಿರ್ತೀವಿ. ಅಭಿವೃದ್ಧಿ ಹೊಂದಿದ ದೇಶಗಳಲ್ಲಿ ಸಹಕಾರ, ಸಹಕಾರದ ಕುರಿತು ಗಾಂಧಿಯವರ ಭಾವನೆಗಳು, ಭಾರತದಲ್ಲಿ ಸಹಕಾರ ಚಳುವಳಿ, ಸಾವಿರದ ಒಂಬೈನೂರ ನಾಲ್ಕರ ಕಾಯ್ದೆ, ಸಾವಿರದ ಒಂಬೈನೂರ ಹನ್ನೆರಡರ ಕಾಯ್ದೆ, ಹತ್ತೊಂಬತ್ತರ ಕಾಯ್ದೆ, ಮೂವತ್ತೈದರ ಕಾಯ್ದೆ, ಕರ್ನಾಟಕದಲ್ಲಿ ಸಹಕಾರಿ ಚಳುವಳಿ ಕಾಯ್ದೆ ಸಾವಿರದ ಒಂಬೈನೂರ ಐವತ್ತೊಂಬತ್ತು. ಇದು ಸ್ವಲ್ಪ ಜಾಸ್ತಿ ಇಂಪಾರ್ಟೆಂಟ್ ಆಗುತ್ತೆ, because ಇದರಲ್ಲಿ ಒಂದು ಕ್ವಶನ್ ಪಕ್ಕಾ ಇದೆ ಇರುತ್ತೆ. ಇವೆಲ್ಲದರಲ್ಲೂ ಒಂದು ಕ್ವಶನ್ ಬಂದರು ಇದರಲ್ಲಿ ಒಂದು ಬಂದೇ ಬರುತ್ತೆ ಕರ್ನಾಟಕದ. ಏಕೆಂದರೆ ಕರ್ನಾಟಕ ಓರಿಯೆಂಟೆಡ್ ಎಕ್ಸಾಮ್ ಆಗಿರೋದ್ರಿಂದ ಅದ್ರ ಮೇಲೆ ಸ್ವಲ್ಪ ಗಮನನ ಜಾಸ್ತಿ ಹರಿಸ್ಬೇಕಾಗತ್ತೆ. ನೆಕ್ಸ್ಟು ಕೇಂದ್ರ ಸಹಕಾರ ಸಚಿವಾಲಯ, ರಾ ರಾಷ್ಟ್ರದ ಸಹಕಾರ ನೀತಿ, ಸಮಿತಿಗಳು ಮತ್ತು ಶಿಫಾರಸುಗಳು. ಈ ಕೋಆಪರೇಟಿವ್ ಸೊಸೈಟಿಗೆ ಯಾವ ರೀತಿಯ ಸಮಿತಿಗಳು ಬರುತ್ತೆ, ಯಾವ ರೀತಿ ರೆಕಮೆಂಡೇಶನ್ ಬರುತ್ತೆ, ಮತ್ತು ಪಂಚವಾರ್ಷಿಕ ಯೋಜನೆಗಳಲ್ಲಿ ಎಲ್ಲಿ ಕೋಆಪರೇಟಿವ್ ಸೊಸೈಟಿನ ಯೂಸ್ ಮಾಡ್ಕೊಂಡಿದ್ದಾರೆ ಮತ್ತು ಅಭಿವೃದ್ಧಿಗೊಳಿಸಿದ್ದಾರೆ. ಕರ್ನಾಟಕದಲ್ಲಿ ಸಹಕಾರಿ ಚಳುವಳಿ, ಸಹಕಾರಿ ಚಳುವಳಿಯ ಸಂವಿಧಾನಿಕ ಮಾನ್ಯತೆ, ಯಾವ ಅಮೆಂಡ್ಮೆಂಟು, ಯಾವ ಆರ್ಟಿಕಲ್ಲು, ಮತ್ತು ಸಹಕಾರಿ ಶಿಕ್ಷಣ, ಸಹಕಾರಿ ಸಂಘಗಳ ವಿಧಗಳು, ಪಟ್ಟಣ ಸಹಕಾರ ಸಂಘ, ಕೈಗಾರಿಕಾ ಸಹಕಾರ ಸಂಘ, ನೌಕರರ ಸಹಕಾರ ಸಂಘ, ಗ್ರಾಮೀಣ ಸಹಕಾರ ಸಂಘ, ರಾಷ್ಟ್ರೀಯ ಸಹಕಾರ ಸಂಘ, ರಾಷ್ಟ್ರೀಯ ಸಹಕಾರಿ ಗ್ರಾಮೀಣ ಮಂಡಳಿ, ಮಾರ್ಕೆಟಿಂಗ್ ಸಹಕಾರಿ ಸಂಘ, ಕೈಗಾರಿಕಾ ಸಹಕಾರಿ. ಅಂದರೆ ನೋಡಿ, ಸಹಕಾರಿ ಸಂಘ ನಮಗೆ article nineteen clause one clause association C ಅಲ್ಲಿ ಬರುತ್ತೆ. ಆ್ಯಂಡ್ ನೈಂಟಿ ಸೆವೆಂತ್ ಅಮೆಂಡ್ಮೆಂಟಲ್ಲಿ two forty three Z D ಅನಿಸುತ್ತೆ ನನಗೆ, ಇದೊಂಚೂರು ಚೆಕ್ ಮಾಡಿ ಎಷ್ಟು ಅಂತ. ಇವೆಲ್ಲವನ್ನು ಒಂದು ಸ್ವಲ್ಪ ನೀವು ಕಾನ್ಸಂಟ್ರೇಟ್ ಇಟ್ಟು ಓದಬೇಕಾಗತ್ತೆ. Next cooperative societies association, dairy farming in India, Amul ಮತ್ತು K M F, Ksheeradhare project, animal husbandry in Karnataka, cooperative accounting, auditing, agriculture finance, central ಮತ್ತು state government scheme related to cooperation. ಇದು ಒಂದು ಎಲ್ಲದರಲ್ಲೂ ಇಂಪಾರ್ಟೆಂಟು. ಅದಕ್ಕೆ ಆ್ಯಕ್ಚುಲಿ ಪರ್ಟಿಕ್ಯುಲರ್ ಪಾಲಿಸೀಸ್ಗೆ ಅಂತಲೇ ಒಂದು ನೋಟ್ಸ್ ಇದೆ, ಒಂದು ಇದು ಇಂಡಿಯನ್ ಪಾಲಿಸೀಸ್ಗೆ ಅಂತ ಹೇಳಿ ಪಾಲಿಸೀಸ್ಗೆ ಅಂತಲೇ ಒಂದು ಐವತ್ತರಿಂದ ಅರವತ್ತು ಪೇಜ್ದು ಒಂದು ಪಿ ಡಿ ಎಫ್ ಮಾಡಿರ್ತಾರೆ, ಅದನ್ನು ನೀವು ಪ್ರಿಂಟೌಟ್ ತೊಗೊಬಹುದು. ಕರ್ನಾಟಕ ರಿಲೇಟೆಡ್ ಅಂತಂದಾಗ ಸ್ವಲ್ಪ ರೀಸೆಂಟ್ ಬಜೆಟು ಅಥವಾ ಎಕನಾಮಿಕ್ ಸರ್ವೆನ ಓದಬೇಕಾಗತ್ತೆ.
Land reform land reform ತುಂಬ ಇಂಪಾರ್ಟೆಂಟು. ಇತ್ತೀಚೆಗೆ ಈ ಖಾತಾ ಎಲ್ಲ ಬಂದಿರೋದ್ರಿಂದ ಯಾವುದಾದ್ರೂ ಒಂದು ಕ್ವಶನ್ ಕೇಳೋ ಚಾನ್ಸಸ್ ಇರುತ್ತೆ ಕರೆಂಟ್ ಅಫೇರ್ ಜೊತೆಗೆ. ಇದೇನಂದ್ರೆ nature of land reform, land reform in ancient ಟೈಮ್ಸಲ್ಲಿ ಹಿಂಗಿತ್ತು ಲ್ಯಾಂಡ್ ರಿಫಾರ್ಮ್ದು, ಲ್ಯಾಂಡ್ ರಿಫಾರ್ಮ್ ಡ್ಯೂರಿಂಗ್ ಕಿಂಗ್ಸ್ ಟೈಮಲ್ಲಿ, ಲ್ಯಾಂಡ್ ರಿಫಾರ್ಮ್ ಡ್ಯೂರಿಂಗ್ ಮೆಡಿವೇಲ್ ಮತ್ತು ಬ್ರಿಟಿಷ್ ಪೀರಿಯಡಲ್ಲಿ ಹೆಂಗೆ, ಜಮೀನ್ದಾರಿ ಸಿಸ್ಟಮ್, ಮಹಲ್ದ್ವಾರಿ, ರೈತ್ವಾರಿ, ಜಮೀನ್ದಾರಿ, ರೈತ್ವಾರಿ, revenue reform policy and in regulating act. ಅದಾದಮೇಲೆ ಮತ್ತೆ ಇಂಪಾರ್ಟೆನ್ಸ್ ರಿಫಾರ್ಮ್ ಆಫ್ಟರ್ ಸ್ವ ಬರ ಸ್ವಾತಂತ್ರ್ಯದ ನಂತರದ ಭೂ ಸುಧಾರಣೆಗಳು, ಕಾನೂನು ಪ್ರತಿಕ್ರಿಯೆ ಏನು, ಮತ್ತು ಮೈಸೂರು ಬಾಡಿಗೆ ಕಾಯ್ದೆ ಏನು, ಸಾವಿರದ ಐವತ್ನಾಲ್ಕರ ತಿದ್ದುಪಡಿ ಏನು, ಇನಾಮ್ ಭೂಮಿಗಳ ರದ್ದತಿ, ಬಿಡಿಜತ್ತಿ ಸಮಿತಿ, ಕರ್ನಾಟಕ ಭೂ ಸುಧಾರಣಾ ಕಾಯ್ದೆಗಳು ಎಷ್ಟು ಬಂದಿದೆಯಲ್ಲ ಎಲ್ಲವನ್ನೂ ಓದಬೇಕು. ಇವತ್ತಿಗೂ ಏನಿದೆ ಅದನ್ನು ಕೂಡ ಓದಬೇಕು. ಮತ್ತು ಇಲ್ಲಿ ದೇವರಾಜ ಅರಸ್ ಅವ್ರದ್ದು ಬಗ್ಗೆ ಸ್ವಲ್ಪ ಓದಬೇಕಾಗತ್ತೆ. ದೇವರಾಜ ಅರಸ್ ಇವ್ರು ಏನು ಮಾಡಿದ್ರು, ಇವ್ರದ್ದು ಕಾಂಟ್ರಿಬ್ಯೂಷನ್ ಏನು ಲ್ಯಾಂಡ್ ರಿಫಾರ್ಮ್ಗೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲಿ ಅವೆಲ್ಲ ಕವರ್ ಆಗಿರುತ್ತೆ ಈ ಟಾಪಿಕ್ ಒಳಗಡೆ. They will mention about the Devaraju Urs. ಮತ್ತು Indian society and its development history. Indian ಸೊಸೈಟಿಯಲ್ಲಿ actually ತುಂಬ ಕ್ವಶನ್ಸ್ ಕೇಳೋದಿಲ್ಲ, ಬಟ್ ಈ ಸಲ ಎಸ್ ಸಿ ಎಸ್ ಟಿದು S C S T internal reservation ತಂದಿರೋದ್ರಿಂದ ಆ ಇಂಟರ್ನಲ್ ರಿಸರ್ವೇಷನ್ನ ಸ್ವಲ್ಪ ನೀಟಾಗಿ ಓದ್ಕೊಳ್ಳಿ. ಅದ್ರ ಮೇಲೆ ಕ್ವಶನ್ ಕೇಳೋ ಚಾನ್ಸಸ್ ಇರುತ್ತೆ. ಇನ್ ಡೆಪ್ತಾಗಿ ಕೇಳದೇ ಇರಬಹುದು, ಅಟ್ಲೀಸ್ಟ್ ಕಮಿಟಿ ನೇಮು ಮತ್ತು ಏನು ಚೇಂಜಸ್ ಬಂತು ಅನ್ನೋದನ್ನ ಕೆ ಇ ಅವರು ಈಗ ಸ್ವಲ್ಪ ಲೆಂದಿ ಕ್ವಶನ್ ಮಾಡ್ತಿರೋದ್ರಿಂದ they may ask about that also. ಇಲ್ಲಿ background commission, background backward classes commission in Karnataka, step taken by government for S C S T communities, Shri Shakti group, Indian family system, farmer struggle in Karnataka and Dalit movements, ಇವುಗಳನ್ನ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಓದಿ. ಇದು ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲೂ ಕೊಟ್ಟಿದ್ದೀನಿ. ಸೊ ಕನ್ನಡ ಮೀಡಿಯಮ್ ಅವ್ರು ಕನ್ನಡದಲ್ಲಿ ನೋಟ್ ಡೌನ್ ಮಾಡ್ಕೊಳ್ಳಿ, ಇಂಗ್ಲೀಷ್ ಮೀಡಿಯಮ್ ಅವ್ರು ಇಂಗ್ಲೀಷಲ್ಲಿ ನೋಟ್ ಡೌನ್ ಮಾಡ್ಕೊಳ್ಳಿ. So I insist you to write once. ಬರೆದಾಗ ತುಂಬ ಚೆನ್ನಾಗಿ ನೆನಪಿರುತ್ತೆ. I want you to recall the syllabus. Syllabus recall ಆದರೆ ಮಾತ್ರ ನಾವು ಓದಕ್ಕೆ ಸಾಧ್ಯ. ಏನು ಗೊತ್ತಿಲ್ಲದೆ ಏನೋ ಒಂದು ಕಡೆ ಒಂದು ಏ ಅವಳೇನೋ ಕಳಿಸಿದಾಳೆ ಬಿಡು ಪಿ ಪಿ ಟಿ ನಾನು ನೋಡ್ಕೊಳ್ಳೋಣ ಆಮೇಲೆ ಅಂತಂದರೆ ನನಗೇನು ಲಾಸ್ ಇಲ್ಲ, ನಿಮಗೆ ಕಷ್ಟ ಆಗುತ್ತೆ, ಯೋಚನೆ ಮಾಡಿ. ಸೊ ಇದು environment and development in Karnataka ಯಾವ್ಯಾವ ಥರ ಇದೆ ಇಶ್ಯೂಸ್ ಅಂತ. Karnataka environmental movement in Karnataka, Western Ghat related reports, national park and wildlife sanctuaries, forest report ಕರ್ನಾಟಕದ್ದು ಮತ್ತು ಇಂಡಿಯಾದ ಎರಡು ಓದಬೇಕು. ಕನ್ಸರ್ವೇಷನ್ ರಿಸರ್ವ್ಸು, ಕಮ್ಯುನಿಟಿ ರಿಸರ್ವ್ಸು, ಮತ್ತು ಹುಲಿ ಮೀಸಲು ಪ್ರದೇಶಗಳು, ಆನೆ ಯೋಜನೆ, ಪಕ್ಷಿಧಾಮಗಳು, ನವಿಲು, ಕೃಷ್ಣಮೃಗ, ತೋಳ, ಕರಡಿ, ಜಿಂಕೆ, ರಣಹದ್ದುಗಳ ಅಭರಾಣ್ಯ ಅಭರ ಅಭಯಾರಣ್ಯಗಳು ಮತ್ತು ಎಲ್ಲೆಲ್ಲಿದೆ ಅದು ಪ್ಲೇಸು, ಕರ್ನಾಟಕ ರಾಮ್ಸರ್ ತಾಣಗಳು ಎಷ್ಟಿದೆ, ಕರ್ನಾಟಕ ರಾಮ್ಸರ್ ತಾಣಗಳು ಅವು ಎಲ್ಲೆಲ್ಲಿದೆ ಅವು ಊರುಗಳು, ಕರ್ನಾಟಕ ಜೈ ಜೀವ ವೈವಿಧ್ಯ ಪರಂಪರೆಯ ತಾಣಗಳು, ಜೀವಗೋಳ ಮೀಸಲು ಪ್ರದೇಶಗಳು, ಇದು ನಿಮಗೆ ಗೊತ್ತಿರಬೇಕು. ಮತ್ತು Western Ghat and UNESCO, Karnataka State Pollution Control Board, Karnataka State Biodiversity Board, endangered species found in Karnataka, Heritage trees in Karnataka, Karnataka plain biodiversity hotspot hotspot Karnataka biodiversity in news, ಇದನ್ನು ಸ್ವಲ್ಪ ನೋಡ್ಕೊಳ್ಳಿ. ಎಲ್ಲ ಕನ್ನಡದಲ್ಲೂ ಕೂಡ ಕೊಟ್ಟಿದ್ದೀನಿ. ಮತ್ತು science and technology for better governance in India, ನಾನು ಯಾವ್ಯಾವುದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ ಈ ಸಲ ಸಿಲೆಬಸ್ಗೆ, ಗ್ರೂಪ್ ಜಿ ಕೆಗೆ ಎಸ್ಪೆಷಲಿ, ಅದನ್ನು ಮಾತ್ರ ನಾನಿಲ್ಲಿ ಕಾನ್ಸಂಟ್ರೇಟ್ ಮಾಡಿದ್ದೀನಿ. Because ಉಳಿದಿರೋದನ್ನ ನಾವು ಆಲ್ರೆಡಿ ಓದಿರ್ತೀವಿ ಬೇರೆ ಕನ್ವೆನ್ಷನಲ್ ಸಬ್ಜೆಕ್ಟ್ಸ್ನ. ಇದು ಸ್ವಲ್ಪ ಎಕ್ಸ್ಟ್ರಾ ನಿಮಗೆ ಸ್ವಲ್ಪ ಪ್ಯಾನಿಕ್ ಆಗಬಾರ್ದು, ಇಷ್ಟೇ ಇರೋದು ಅಂತ ನಿಮಗೊಂದು ಐಡಿಯಾ ಬರಲಿ ಅಂತ ಹೇಳಿಬಿಟ್ಟು ಇದೊಂದು ಶಾರ್ಟ್ ವಿಡಿಯೋನ ಮಾಡ್ತಾ ಇರೋದು. ಈ ಅಡ್ಮಿನಿಸ್ಟ್ರೇಷನ್ನು ಕರ್ನಾಟಕ ಸ್ಟೇಟ್, ಇದು ಯಾವುದಕ್ಕೆ science and technology for better governance in India, ಇದು ಈ ಟಾಪಿಕ್ಕಿಗೆ ಏನೇನು ಓದಬೇಕು ಅಂತ ಆಧಾರ್ ರಿಲೇಟೆಡ್ ಓದಬೇಕು. Karnataka resident data hub, e storage cell, ಆಮೇಲೆ Karnataka state wide area network WAN, ಆಮೇಲೆ ಡಿಜಿಲಾಕರು, ಇ ಕಚೇರಿ, ಇ ಕನ್ನಡ, ರಾಜ್ಯ ವಿದ್ಯಾರ್ಥಿ ವೇತನ ಪೋರ್ಟಲ್ಲು, ಕುಟುಂಬ ಸ್ಕೀಮು, ನೇರ ಫಲಾ ಫಲಾನುಭವಿ ವರ್ಗಾವಣೆ ಅಂದರೆ direct benefit transfer, Karnataka open data initiative ಅಂತ ಒಂದು ಸ್ಕೀಮ್ ಇದೆ, ಅದು ಕೋಡಿ ಅಂದ್ಬಿಟ್ಟು ಅದನ್ನು ಕೂಡ ಓದ್ಕೊಬೇಕು. ಮತ್ತು my government my government R T I online, ಆಮೇಲೆ ಬೆಳೆ ಸಮೀಕ್ಷೆ ಯೋಜನೆ, ಕರ್ನಾಟಕ ವೆಬ್ಸೈಟ್ ಪೋರ್ಟಲ್ಲು, ಮಾಹಿತಿ ಕಣಜ, ಕರ್ನಾಟಕ ಶಿಕ್ಷಣ ಠೇವಣಿ, ಮತ್ತು ಈ ಸಹಮತಿ, ಸೇವಾ ಸಿಂಧು ಯೋಜನಾ, ಗ್ರಾಮ್ ಒನ್ ಯೋಜನಾ, ಇವೆಲ್ಲ ಕೇಳಿರ್ತೀವಿ ನಾವು. ಬೆಂಗಳೂರು one, Karnataka one, mobile one, Sakala, sensory application centre by Karnataka state. But ಇದು ಏನು ಎತ್ತ, ಯಾವಾಗ ಯಾವ ಮಿನಿಸ್ಟ್ರಿ ಇದನ್ನು ನೋಡ್ಕೊಳ್ಳುತ್ತೆ, ಇದನ್ನು ನಾವು ಸ್ವಲ್ಪ ಡೀಟೇಲಿಂಗ್ ಆಗಿ ಓದಬೇಕಾಗುತ್ತೆ. Bhoomi online, land monitoring cell, Dishank, Bhoomi bank, Kaveri one, Kaveri two, these all are the things we have to study. See, ಇಷ್ಟು ನಾವು ಹೊಸದಾಗಿ ಓದಬೇಕಾಗಿರುವಂತಹ ಹೊಸದಾಗಿ ಓದಬೇಕಾದ ಟಾಪಿಕ್ಸ್ ಇವೆಲ್ಲ, ಓದಬೇಕಾದ ಟಾಪಿಕ್ಸು. ಸೊ ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ಎಷ್ಟು ಹಾರ್ಡ್ಲಿ ಒಂದು ನೂರರಿಂದ ನೂರೈವತ್ತು ಸಬ್ ಹೆಡ್ಡಿಂಗ್ ಬರುತ್ತೆ. ಕರೆಕ್ಟಾಗಿ ಕೂತ್ಕೊಂಡ್ರೆ within a week notes collect ಮಾಡ್ಬೋದು ನೀವೇ ಓನ್ ನೋಟ್ಸು. ಬಟ್ ಡೈಲಿ ಹತ್ತು ಗಂಟೆ ಕೂತ್ಕೊಬೇಕು. ಈಗ ಅಷ್ಟು ಪೋಸ್ಟ್ ಬಂದಿದೆ ಅಂದರೆ we have to get into the job. After one and half two years ಆದಮೇಲೆ ನೋಟಿಫಿಕೇಷನ್ ಕರೆದಿದ್ದಾರೆ. ಸೊ ಈಗ ನೀವು ಅಯ್ಯೋ, ಯಾಕಂದರೆ ಈ ಟಾಪಿಕ್ಸಲ್ಲಿ ಏನಿಲ್ಲ ಅಂದ್ರೂ ಇಪ್ಪತ್ತು ಮಾ ಇಪ್ಪತ್ತು ಕ್ವಶನ್ ಬಂದೇ ಬರುತ್ತೆ ಈಗ ಹೊಸದಾಗಿ ಆ್ಯಡ್ ಆಗಿರೋದ್ರಲ್ಲಿ ಪೇಪರ್ ಒನ್ಗೆ. ಸೊ ನೀವು ಕುತ್ಕೊಂಡು ಎಲ್ಲ ಹೆಡ್ಡಿಂಗಿಗೂ ಏ what is this, for example Kaveri one ಅಂದರೆ ಏನು, ಅದು ಅದರಿಂದ ಆಗುವ ಪ್ರಯೋಜನ ಏನು, ಅದು ಯಾವ ಇದರಲ್ಲಿರುತ್ತೆ, ಏನು ಮಿನಿಸ್ಟ್ರಿ ಕೆಳಗೆ ಬರುತ್ತೆ ಅನ್ನೋದನ್ನು ನೀವು ನೋಟ್ ಡೌನ್ ಮಾಡ್ಕೊಬೇಕಾಗತ್ತೆ. ಸೊ ಅಷ್ಟು ಮಾಡಿಕೊಂಡಾಗ ನಿಮಗೆ ಒಂದು ಐಡಿಯಾ ಬರುತ್ತೆ ಆ್ಯಂಡ್ ಕಾನ್ಫಿಡೆನ್ಸ್ ಕೂಡ ಬೂಸ್ಟ್ ಆಗುತ್ತೆ. ಸೊ ನಿಮಗೆ ನೆಕ್ಸ್ಟು ನಾನು ಆದರೆ ಪೇಪರ್ ಟೂದು ಸಬ್ ಹೆಡ್ಡಿಂಗ್ಸು ಯಾವ್ಯಾವ್ದಿದೆ ಅಂದರೆ ಮೂರು ಇದರಲ್ಲೂ ಕಮ್ಯುನಿಕೇಷನಲ್ಲಿ ಅದನ್ನು ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಯಾರಿಗೆಲ್ಲ ಆ ವಿಡಿಯೋ ಬೇಕು ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸಿಗೆ ಯಾರಿಗೆ ಯೂಸ್ಫುಲ್ ಇದೆ ಅವರಿಗೆಲ್ಲ ಶೇರ್ ಮಾಡಿ. Thanks for watching. That's all for the day.